ಏನು ಮರಿ ಕಡಿಮೆ ಈ ಸಲ ಯಾಕೆ?
ಹ್ಞೂ ಸ್ವಾಮಿ,
ಹೌದಾ? ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
6.5.
6.5.
ಪೂರ ಆದ್ರೆ 6,000, ಪೂರ ಆದ್ರೆ 6,000.
ಹಾಂ, ಪೂರಾ ಹೋಲ್ಸೇಲ್ ಆದರೆ ಎಲ್ಲದುವೆ ಎಲ್ಲ ಟಗರು ಮರಿ ಅಲ್ವಾ? ಹೊಸ ವರ್ಷದ ಮೊದಲನೇ ಸಂತೆ ಇದು, 2025ರ ಮೊದಲನೇ ಸಂತೆ ಇದು.
ಹೌದು ಸ್ವಾಮಿ.
ಬೆಳಗ್ಗೆ ಬಂದ್ರಾ? ಬೆಳಗ್ಗೆ ಬಂದ್ರಿ.
ಹ್ಞೂ ಸ್ವಾಮಿ.
ಹಾಂ, ಚಳಿ ಜಾಸ್ತಿ.
ಹ್ಞೂ,
ಏನು ಹೊಸ ವರ್ಷಕ್ಕೆ ಏನು ಕನಸು ಕಾಣ್ತೀರಿ ನೀವು?
ಏನು ಮಾಮೂಲಿ, ಇನ್ನೇನು ಮಾಡೋಣ.
ಹಾಂ,
ಅವು ನಮ್ಗೆ ಉಗಾದಿ, ಹೊಸ ವರ್ಷ ಅಂದರೆ ಉಗಾದಿ.
ಇರಲಿ ಇರಲಿ.
ಹ್ಞೂ
ಈಗ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಏನು ಕನಸು ಕಾಣ್ತೀರಾ ನೀವು?
ಹ್ಞೂ ಹ್ಞೂ ಏನು ಕಾಣಿಸೋ ಅದೇ ಒಂದು ಇದು ಒಂದು ಒಂದು ಯುಗ ಇದಾದಂಗೆ.
ಹಾಂ, 2024 ಹೋಯ್ತು,
ಹ್ಞೂ, ಒಂದು ವರ್ಷ. ಹ್ಞೂ, 24 ಆಯಿತು. ಒಂದು ವರ್ಷ ನಾವು ಮುಂದೆ ಬಂದ್ವು ಅನ್ನಂಗೆ.
ಮುಂದೆ ಬಂದಂಗೆ.
ಹ್ಞೂ, ಮುಂದಿನ ವರ್ಷ ಇರೋರು ಯಾರೋ ಹೋಗೋರು ಯಾರೋ ಅನ್ನೋ ಲೆಕ್ಕಾಚಾರ.
ಇರಲಿ ಇರಲಿ. ಈಗ ನಿಮ್ಮ ವ್ಯಾಪಾರ ದೃಷ್ಟಿ ಹೇಳಿ, ನೀವು ವ್ಯಾಪಾರ ಹೆಂಗ್ ಮಾಡ್ಬೇಕು? ಚೆನ್ನಾಗಿ ಮಾಡ್ಬೇಕಾ ವ್ಯಾಪಾರ ಮಾಡ್ಬೇಕು ಅಲ್ವಾ?
ವ್ಯಾಪಾರ ಮಾಡ್ಬೇಕು ಸರ್, ವ್ಯಾಪಾರ ಮಾಡಬೇಕು. ಮನೆ ಕೂತ್ಕೊಂಡ್ರೆ ಆಗಲ್ಲ, ವ್ಯಾಪಾರ ಮಾಡಬೇಕು.
ಹಾಂ, ಅದೇ ಅದೇ, ಅದನ್ನ ಹೇಳ್ಬೇಕು ಈಗ.
ಹ್ಞೂ, ವ್ಯಾಪಾರ ಮಾಡಬೇಕು, ದುಡ್ಕೊಬೇಕು, ತಿನ್ನಬೇಕು. ಯಾರ ಹತ್ರನೂ ಭಿಕ್ಷೆ ಬೇಡಬಾರ್ದು, ಕಳ್ತನ ಮಾಡಬಾರ್ದು.
ಹಾಂ ಹಾಂ,
ಭಿಕ್ಷೆ ಬೇಡ್ಕೊಂಡ್ ತಿಂದ್ರೂ ಪರವಾಗಿಲ್ಲ, ಕಳ್ತನ ಮಾಡಬಾರ್ದು.
Correct correct correct. ದುಡ್ಡು ತಿನ್ಬೇಕು.
ಹ್ಞೂ, ಹೌದು.
ಅಲ್ವಾ? ಸಂತೆಗೆ ಬರಬೇಕು ಅಲ್ವಾ?
ಸಂತೆ ಏನು ಬೇರೆ ವ್ಯವಹಾರ ಮಾಡಲಿ. ಹ್ಞೂ,
ಸಂತೆಗೆ ಬರಬೇಕು, ಸಂತೆ ಅನುಭವ ತಗೋಬೇಕು, ಜನರ ಜೊತೆ ಮಾತಾಡಬೇಕು, ವ್ಯಾಪಾರ ಮಾಡೋ ಟೆಕ್ನಿಕ್ ಗೊತ್ತು ಕಲ್ತ್ಕೊಳ್ಬೇಕು ಅಲ್ವಾ?
ಹೌದು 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 ಹೌದು.
ಹಾಂ, ಹೋದ ವರ್ಷ ಹೆಂಗ್ ಮಳೆ ಬೆಳೆ ಆಯ್ತು, ಈ ವರ್ಷನೂ ಮಳೆ ಬೆಳೆ ಆಗಲಿ ಅಲ್ವಾ?
ಹ್ಞೂ ಹ್ಞೂ ಹಾಂ, ಹೌದು.
ಹೋದ ವರ್ಷ ಒಳ್ಳೆ ರಾಗಿ ಆಯ್ತು ಅಲ್ವಾ?
ಹ್ಞೂ, ಈ ಸರಿನೂ ಆಗುತ್ತೆ.
ಒಳ್ಳೆ ಹುಲ್ಲು ಆಯ್ತು ಅಲ್ವಾ? ಆಗ್ಲಿ ಸರ್, ಒಳ್ಳೇದಾಗ್ಲಪ್ಪ.
ಹೌದು.
ಹ್ಞೂ ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ
6.5, 5.5, 5.5.
6.5, 5.5, 6.5ನಾ? ಎಲ್ಲ ಟಗರು ಮರಿ.
ಹ್ಞೂ,
ಯಾವ ಕಡೆ ಮರಿ ಸರ್ ಇವೆಲ್ಲ?
ಎಲ್ಲ ಎಳಗಮರಿ.
ಎಳಗ ಮರಿ. ಹೌದು. ಏನೋ ಒಂದು 4-5 ತಿಂಗಳ ಅಷ್ಟೇನಾ? ಹ್ಞೂ
3.
ಹ್ಞೂ, ಚೆನ್ನಾಗಿದೆ ಮರಿ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಯಾವ್ಯಾವ ಕಲ್ತಾವ ಅವಕ್ಕೆಲ್ಲ ಹೋಗ್ತಾ ಇರೋದೆ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಇದು ಮಾಗಡಿ,
ಹಾಂ, ಮಾಗಡಿ ಮಾಗಡಿ ಅಕ್ಕಿರಾಂಪುರ ಹೋಗ್ತೀರಾ?
ಶ್ರೀರಾಮ್ಪುರ, ಕುಣಿಗಲ್ಲು.
ಹಾಂ ಹಾಂ ಹಾಂ, ಕುಣಗಲ್ ಹೋಗ್ತೀರಾ? ಓ, ನಾಳೆ ಕುಣಗಲ್ಲು. ಏನು ಬೆಳಗಿನ ಜಾವ ಅಲ್ವಾ ಅದು? ಏನು 10 ಗಂಟೆ ಕ್ಲೋಸ್ ಆಗ್ಬಿಡುತ್ತೆ ಅದು ಅಲ್ವಾ?
9:30.
ಹಾಂ ಹಾಂ, ಹಂಗಾರೆ ಬೇಗನೆ ಹೋಗ್ತೀರಿ ಹಂಗಾರೆ ನೀವು. ಚೆನ್ನಾಗಿದೆ ಮರಿ.
ಮರಿ ಬೇಡ ಅಂತ ಇದೆ, ದೊಡ್ಡ ಮರಿ, ಮರಿಗೆ ದೊಡ್ಡ ಮರಿ ಇದೆ ಇರೋದು. ಮರಿ ಜೊತೆ ಬಿಡೋಣ, ಮರಿ ಕಾಣ್ತೈತೆ.
ಅಣ್ಣ ಮರಿ ಇರ್ಲಿ ಬೇಡ ಅದು. ಅಣ್ಣ ಮರಿ ಹಾಕೋಣ ಅದ್ರಲ್ಲಿ. ಬಿಡ್ಲಿ ಬಿಡ್ಲಿ ಇನ್ನೊಂದ್ ಮರಿ ಅಣ್ಣ ತರ ಬಲ್ಲಿ ಬಿಡಪ್ಪ ಒಂದ ಬಿಡಪ್ಪ ಒಂದ.
ಬೆಲೆ ಏನು ಬೆಲೆ ಕಟ್ಟಿದ್ದೀರಿ ಸಲ?
ಸಮಯ ಎಲ್ಲ ದೊಡ್ಡ ಕೊಟ್ಟಿದ್ದೀವಿ, ಸಣ್ಣವೆಲ್ಲ 5,500 6,000 ಒಳಗೇನೆ, 5ರಿಂದ 6,000.
5.5 6,000 ಅಲ್ವಾ? ಎಲ್ಲ ಟಗರು ಮರಿ ಅಲ್ವಾ?
ದೊಡ್ಡವೆಲ್ಲ 7,000 8,000 ಕೊಟ್ಬಿಟ್ಟಿದ್ದೀವಿ.
ದೊಡ್ಡವೆಲ್ಲ ಹೊರ್ಟೋದು.
ಕೊಟ್ಬಿಟ್ರಾ?
ಹಾಂ, 30
ಪರವಾಗಿಲ್ಲ ಹಂಗಾರೆ.
ತಾತಗಳು ನಾಲ್ಕಿದ್ದ ಕೊಟ್ಟ.
ಮರಿ ಕೊಟ್ಬಿಟ್ಟಿದ್ದೀವಿ.
ಕೊಟ್ಬಿಟ್ರಾ? ಓ, ಹತ್ತನೇ ಕೊಟ್ಬಿಟ್ರಾ? ಹಂಗಾರೆ ಬೆಳಗ್ಗೆ ಬೇಗನೆ ಬಂದಿದ್ದೀರಾ? ಹ್ಞೂ.
ಹ್ಞೂ, 30 ಮರಿ ಕೊಟ್ಟಿದ್ದೀನಿ ಅಲ್ಲೇ.
ಓ, ಪರವಾಗಿಲ್ಲ ಹಂಗಾರೆ. ಹಂಗೂ ಚಳಿಯಲ್ಲಿ ಬಂದವರಲ್ಲ ಹೇಳಿ ಬೆಳಗಿನ ಜಾವನೇ ಅಲ್ವಾ?
ಇದು ಮಾಗಡಿಯವರು ಸಲ ಸಲ ನಮ್ಮ ತೆಗೆ ಅಂತಾರೆ, ನಮಗೆ ಫೋನ್ ಕಾಂಟ್ಯಾಕ್ಟ್ ಬಂದು.
ಹಾಂ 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 ಹಾಂ, ಸರಿ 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 ಸರಿ. ಆದ್ರೂ ಸಿಕ್ಕಾಪಟ್ಟೆ ಚಳಿ ಇದೆ ರೀ ಅಲ್ವಾ? ಹ್ಞೂ, ಮಂಜು ಜಾಸ್ತಿ ಇದೆ ಈಗ.
ಭಾಳ
8 ಗಂಟೆ ಆದ್ಮೇಲೆ ಸ್ವಲ್ಪ ಕ್ಲೀನ್ ಆಗುತ್ತೆ ನೋಡಿ. ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ
ಫುಲ್ ವೈಟ್.
ರಾತ್ರಿ ಬಂದಿರೋದು ಮೇವು ಮೇವ್ದಿಲ್ಲ ಇಟ್ಕೊಡ್ಲ ಹೋಗ್ಲಿ ಇದನ್ನ.
ಅಲ್ಲಿ ದೊಡ್ಡ ಮದ್ದು ಅಯ್ಯೋ ರಾಮ ಇಟ್ಕೊಡೋದ್ನ.